ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಭಾನುವಾರ ಗಣೇಶ ಚೌತಿ ಇತ್ತು. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಹೊಸ್ಲು ಪೂಜೆ, ತುಳಸಿ ಪೂಜೆ ಎಲ್ಲನೂ ಕೂಡ ಮುಗಿಸಿ ಗಣೇಶನ ಚೌತಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ, ಮೊದಲೇದಾಗಿ ದೀಪವನ್ನು ಹಚ್ಚಿಟ್ಕೊಂಡು ಒಂದು ತಟ್ಟೆಗೆ ಅಕ್ಕಿ ಎಲ್ಲ ಇಟ್ಟು ಅದರಲ್ಲಿ ಗಣೇಶನ ವಿಗ್ರಹಕ್ಕೆ ಕುಂಕುಮ, ಹೂವು, ಹಾಗೆ ಗರ್ಕೆ ಮತ್ತು ಗೆಜ್ಜೆ ವಸ್ತ್ರ ಎಲ್ಲನೂ ಇಟ್ಟು ಗಣೇಶನಿಗೆ ಒಂದು ಸಂಕಲ್ಪವನ್ನು ಮಾಡ್ಕೋಬೇಕು. ನಮಗೆ ಏನು ಬೇಕು ಅನ್ನೋದನ್ನು ಸಂಕಲ್ಪ ಮಾಡಿಕೊಂಡು ನಂತರ ನೈವೇದ್ಯಕ್ಕೆ ಅಂತ ಕೊಬ್ಬರಿ ಬೆಲ್ಲ, ಹಾಗೆ ಚಂದ್ರನಿಗೆ ಸಕ್ಕರೆ ಇಷ್ಟನ್ನು ನೈವೇದ್ಯಕ್ಕೆ ಇಟ್ಟು ಪೂಜೆ, ದೀಪ ಹಾಗೆ ಮಂಗಳಾರತಿ ಎಲ್ಲನೂ ಕೂಡ ಬೆಳಗ್ಗೆ ನಾನು ಈ ರೀತಿಯಾಗಿ ಗಣೇಶ ಚೌತಿಯನ್ನು ಮಾಡ್ತೀನಿ. ಹಾಗೆ ಬೆಳಗ್ಗೆಯಿಂದ ಸಂಜೆ ತನಕನೂ ಕೂಡ ಉಪವಾಸ ಇರ್ತೀನಿ. ಹಾಲು ಮತ್ತು ಹಣ್ಣನ್ನು ತಗೋತೀನಿ, ಅದು ಬಿಟ್ಟರೆ ಊಟ ಮಾಡೋದಿಲ್ಲ. ನಂತರ ಚಂದ್ರೋದಯ, ಚಂದ್ರನನ್ನು ನೋಡಿ ಊಟ ಮಾಡೋವಂಥದ್ದು. ಮತ್ತು ಸಂಜೆ ಕೂಡ ಪೂಜೆ ಎಲ್ಲ ಮಾಡಿಕೊಂಡು ನೈವೇದ್ಯಕ್ಕೆ ಇಟ್ಟು ಏನಾದರೂ ಅವಲಕ್ಕಿ ಆಗಿರ್ಬೋದು, ಕಡುಬಾಗಿರ್ಬೋದು, ಏನಾದ್ರು ನೈವೇದ್ಯಕ್ಕೆ ಇಟ್ಟು ಮತ್ತೆ ಪೂಜೆ ಮಾಡಿ ಚಂದ್ರನ ನೋಡಿ ಊಟ ಮಾಡೋ ಅಂಥದ್ದು. ನಾನು ಈ ರೀತಿಯಾಗಿ ಚೌತಿಯನ್ನು ಆಚರಣೆ ಮಾಡ್ತೀನಿ. ನೀವು ಯಾವ ಥರ ಆಚರಣೆ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ ಆಯಿತಾ. ಪೂಜೆ ಎಲ್ಲ ಆದಮೇಲೆ ನಾವು ಒಂದು 900 ವರ್ಷದ ಹಳೆಯ ದೇವಸ್ಥಾನ, ಜೈನ ಧರ್ಮದ ದೇವಸ್ಥಾನ, ಅದರಲ್ಲಿರುವಂತಹ ದೇವರು ಕುದುರೆ ಬ್ರಹ್ಮ ದೇವರು ಅಂತ ಆ ದೇವಸ್ಥಾನಕ್ಕೆ ಹೋಗಿದ್ವಿ. ವಾತಾವರಣ ಅಂತೂ ತುಂಬ ಪ್ರಶಾಂತವಾಗಿತ್ತು. ಸುತ್ತಮುತ್ತ ಗದ್ದೆ ಜಾಸ್ತಿ ಇರೋದ್ರಿಂದ ಒಂಥರ ಕೂಲ್ ವಾತಾವರಣ ಇತ್ತು. ದೇವಸ್ಥಾನಕ್ಕೆ ಮಧ್ಯಾಹ್ನ ಒಂದು 12 ಗಂಟೆ ಹತ್ರ ಹೋಗಿದ್ದು. ದೇವಸ್ಥಾನಕ್ಕೆ ಹೋಗಿ ನೋಡಿದ್ರೆ ಬಾಗ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ಇದೇನು ಫ್ರಂಟ್ ಬಾಗ್ಲೆಲ್ಲ ಕ್ಲೋಸ್ ಮಾಡಿಬಿಟ್ಟವ್ರಲ್ಲ ಅಂತ ಅಂದ್ಕೊಂಡೆ ಹೋಗಿದ್ವು, ದರ್ಶನ ಸಿಗ್ಲಿಲ್ವಲ್ಲ ಅಂತ. ಆಮೇಲೆ ಹೋದರೆ ಅಲ್ಲಿ ಪಕ್ಕದ ಗೇಟೆಲ್ಲ ಓಪನ್ ಇತ್ತು. ಅಲ್ಲಿ ಅರ್ಚಕರು ಕೂಡ ಅಲ್ಲೇ ಮನೆ ಮಾಡ್ಕೊಂಡಿರೋದ್ರಿಂದ ಮತ್ತೆ ನಾವು ಬಂದಾಗ ಮತ್ತೆ ಬಾಗಿಲು ಓಪನ್ ಮಾಡಿ ಪೂಜೆ ಎಲ್ಲ ಮಾಡಿಕೊಟ್ರು. ಇದೇ ನೋಡಿ ಕುದುರೆ ಮೇಲೆ ಕೂತಿರುವಂತಹ ಬ್ರಹ್ಮದೇವರು ಅಂತ ಹೇಳಿದ್ರು. ಇದು ಕೇಸರಿ ಕಲರ್ದು ಏನಿದೆ ಅದು ಲಾಂಛನ ಅಂತ ಹೇಳಿದ್ರು. ಅಂದರೆ 900 ವರ್ಷದ ಹಳೆಯ ದೇವಸ್ಥಾನ ಅಂತ ಅಂದರೆ ಆಗಿನ ಕಾಲದಲ್ಲಿ ಕೆತ್ತಿರೋ ಅಂಥದ್ದು ಇದೆಲ್ಲ. ಇಲ್ಲಿ ಹಾಗೆ 900 ವರ್ಷದ ಹಳೆ ಕಾಲದಲ್ಲಿ ಶಾಸನ ಕೆತ್ತಿಸ್ತಾರೆ ನೋಡಿ ಕಲ್ಲಿನಲ್ಲಿ, ಆ ಥರ ಕೂಡ ಕೆತ್ತನೆಯನ್ನು ಮಾಡಿದರು. ಲಾಸ್ಟಲ್ಲಿ ನಾನು ನಿಮಗೆ ಅದ್ರ ಡೀಟೇಲಾಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದರಲ್ಲಿ ಏನೇನೆಲ್ಲ ಬರೆದಿದ್ದಾರೆ ಅಂತ. ಸೊ ಇದೇನೆ ಕುದುರೆ ಬ್ರಹ್ಮದೇವರು ಅಂತ ಅಂದರೆ. ಫಸ್ಟ್ ಟೈಮ್ ಹೋಗಿದ್ದು, ಒಂಥರ ನೋಡೋದಕ್ಕೆ ಒಂಥರ ಚೆನ್ನಾಗಿ ಅನ್ನಿಸ್ತು ಆ ದೇವರೆಲ್ಲ.
ಕೆಲಸ ಶುರು ಮಾಡೋವೆಲ್ಲ ಹಂಗೆ ಹೋಯ್ತು. ಅದು ಎಲ್ಲ ಕಿಟಿಗೆಲೆ ಕಟ್ಬಿಟ್ಟು ಎಲ್ಲ ಕಲ್ಲು ಎಲ್ಲ ಹಳೆಲ್ಲ ತೆಗೆದಾಕಿ ದೇವರೆಲ್ಲ ಒಂದು ಕಡೆ ಇಟ್ಬಿಟ್ಟಿದ್ದಾರೆ.
ಅರ್ಚಕರು ಕೂಡ ಆ ದೇವರ ಬಗ್ಗೆ ತುಂಬ ವಿವರವಾಗಿ ಹೇಳಿದ್ದಾರೆ, ಕೇಳಿಸ್ಕೊಳ್ಳಿ ನೀವೇ.
ಅಲ್ಲೇ ಬರೋದು.
ನೇಮಿನಾಥ ತೀರ್ಥಂಕರ.
ನೇಮಿನಾಥ ತೀರ್ಥಂಕರು.
ಹಿಂದೂಗಳ ಯಾವ ದೇವರಿಗೆ ದೇವತೆಗಳೆಲ್ಲ ಇಲ್ಲಿದೆ ನೋಡಲಿ.
ಹ್ಮ್ ಹ್ಮ್
ನಮಿನಾಥ ಚಾಮುಂಡಿ ಯಕ್ಷಿಣಿ, ಭ್ರುಕುಟ ಚಾಮುಂಡಿ, ಆಮೇಲೆ ಈಶ್ವರ ಗೌರಿ, ಆಮೇಲೆ ಕಾಳಿ, ಕಾಳಿದೇವಿ, ವರನಂದಿ, ಇವರೆಲ್ಲ ಮಾನವರೇ.
ಹ್ಮ್ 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 ಹ್ಮ್
ಈ ಪ್ರಾಣಿಗಳು ಸೊ ಇವರೆಲ್ಲ ಮಾನವರು.
ಹ್ಮ್
ಕೆಲವರು ಒಳ್ಳೆಯ ದಂಪತಿಗಳಿಗೆ ಸ್ವರ್ಗ ಸಿಕ್ಕಿ ತೀರ್ಥಂಕರಗಳು ಸಹಾಯ ಮಾಡಿದ್ದಕ್ಕೆ ಅವ್ರಿಗೆ ಯಕ್ಷ ಯಕ್ಷಿ ಸ್ಥಾನ ಸಿಕ್ಕಿದೆ.
ಹ್ಮ್ ಹ್ಮ್
ಇವರು ಎತ್ತು ಅಂತ ಇದೆಯಲ್ಲ, ಆನೆ ಎತ್ತು ಅವರೆಲ್ಲ ದೇವತೆಗಳೇ, ಅವ್ರು ನೀಚ ದೇವತೆಗಳು.
ಹ್ಮ್ ಹ್ಮ್ ಹ್ಮ್. Okay okay.
ಅದಕ್ಕೆ ಅವರು ಸ್ವಲ್ಪ ಕಷ್ಟ, ಸ್ವಲ್ಪ ತೊಂದರೆ ಸಿಗಾಕೊಂಡು ಏನೋ ಇದು ಮಾಡಿ ಕೆಟ್ಟದ ಮಾಡಿದ ಮೇಲೆ ಅವ್ರಿಗೆ ಈ ಸ್ಥಾನ ಸಿಕ್ಕಿದೆ.
ಹ್ಮ್ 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 ಹ್ಮ್
ಕೆಲವ್ರಿಗೆ ಕಳಸ ಸಿಕ್ಕಿದೆ, ಕೆಲವ್ರಿಗೆ ವರಾಹ ಸಿಕ್ಕಿದೆ, ವಜ್ರ, ಕರಡಿ, ಈ ಥರ ಅವ್ರು ಮಾನವರೇ.
ಹ್ಮ್ ಹ್ಮ್ ಹ್ಮ್.
ಆ ಯಕ್ಷ ಯಕ್ಷಿಗಳಿಗೆ ಸ್ಥಾನದಲ್ಲಿ ಒಂದು ಸ್ಥಾನ ಪ್ರಾಣಿ ರೂಪದಲ್ಲಿ ಆ ದೇವತೆಗಳು ರಕ್ಷಣೆ.
ತೀರ್ಥಂಕರು. ಹ್ಮ್ ಹ್ಮ್
ಅವೆಲ್ಲ ಸುಮ್ಮನೆ ಕರಡಿ ಅಂತ ಹೇಳ್ತೀವಿ ನಾವು, ಅವೆಲ್ಲ ದೇವತೆಗಳೇ.
ಹ್ಮ್
ಅವು ಸ್ವಲ್ಪ ಈಗ ನಾವು ನಿಮ್ಮ ಕೆಲಸ ಕಾರ್ಯಕ್ಕೆ ಇದು AC, tahsildar, DC ಈ ಥರ ಅಧಿಕಾರಿಗಳು ಅನ್ನೆಲ್ಲ ಆ ಸ್ಥಾನದಲ್ಲಿ ಇರೋದು ಅವೆಲ್ಲ.
ಹ್ಮ್ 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 ಹ್ಮ್. ಸರಿ.
ಎಲ್ಲ ಇವರೇ ಕೃಷಿ ಮಸಿ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್.
ಈಗ ಆದಿನಾರಾಯಣ ಅಂತ ಪೂಜೆ ಮಾಡ್ತಾರೆ ಬದ್ರಿನಾಥಲ್ಲಿ.
ಆದಿನಾರಾಯಣ, ಹೌದು ಹೌದು, ಆದಿನಾರಾಯಣ.
ಬೆಳಗ್ಗೆ ಹೊತ್ತು, ಬೆಳಗ್ಗೆ 4 ಗಂಟೆಯಿಂದ 7 ಗಂಟೆ, 7:30 ಗಂಟೆ ದಿಗಂಬರ ಸಂಪ್ರದಾಯ ಪೂಜೆ.
ಹ್ಮ್ ಹ್ಮ್.
ಆ ನಂತರ 7:30 ಆದಮೇಲೆ ಹಿಂದೂಗಳು ಪೂಜೆ ಎಲ್ಲ ವಸ್ತ್ರಾಭರಣ ಎಲ್ಲ ಮಾಡಿ ಕಿರೀಟ ಎಲ್ಲ ಹಾಕ್ತಾರೆ.
ಹಾಂ. ಹ್ಮ್.
ಈಗ ತಿರುಪತಿಗೆ ಹಾಕಿದಾರಲ್ಲ ಈ ಸ್ವಾಮಿಗೆ, ಅದಕ್ಕೆ ನೇಮಿನಾಥ ತೀರ್ಥಂಕರ ಅವರು.
ಗೊತ್ತು ಗೊತ್ತು. ಹ್ಮ್ ಹ್ಮ್ ಹ್ಮ್.
ಅಂದರೆ ಈ ಥರ ಕಲ್ಲಲ್ಲ, ಅದೇ ಬೇರೆ ಕಲ್ಲು.
ಹೌದು.
ಕೈ ಎಲ್ಲ ಮಾಮೂಲಿ ಎಲ್ಲ ಇದೆ ಅಂತೆ.
ಹ್ಮ್ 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 ಹ್ಮ್
ಕೈ, ಕೆಳಗಡೆ ಶಂಖ, ಚಿಹ್ನೆ ಎಲ್ಲ ಇದೆ, ಪೀಠ ಎಲ್ಲ ಅದೇ ಥರ ಇದೆ.
ಹ್ಮ್.
ಆದರೆ ಅವರು ಸಪ್ರೇಟ್ ಮಾಡ್ಕೊಂಡ್ಬಿಟ್ಟು ಕೈಗಳು ಅದನ್ನು ಹಂಗೆ ಬಿಟ್ಟು
ಓಕೆ ಓಕೆ. ಸ್ಟಾರ್ಟಿಂಗು ದಿಗಂಬರರಾಗಿ ಪೂಜೆ ಮಾಡ್ತಾರೆ, ಆಮೇಲೆ ವಜ್ರ ವೈಡೂರ್ಯ ಇದನ್ನೆಲ್ಲ ಹಾಕಿ.
ಅದು ಇದು ಇಲ್ಲ, ಅದು ಮಾತ್ರ ಕೊಟ್ಬಿಟ್ರು. ಭಿನ್ನ ಒಡೆದೋಗಿತ್ತು ಬುಣ್ಣ, ಇಲ್ಲಿ ತಲೆ ಸೇಡೋಗ್ಬಿಟ್ಟಿತ್ತು, ಭಿನ್ನ ಆಗಿತ್ತು.
ಹ್ಮ್ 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 ಹ್ಮ್
ಅದಕ್ಕೆ ಅದನ್ನು ನಾಮ ಹಾಕ್ಬಿಟ್ಟಿದ್ರು ಅಷ್ಟೆ.
ಹ್ಮ್
ಅಲ್ಲಿ ಬಿಳಿದು ಅದು ಕುದುರೆ ಯಕ್ಷ ಯಕ್ಷ ಇಲ್ಲೇ ಇದೆಯಲ್ಲ
ಇದು ಬ್ರಹ್ಮದೇವರು ಕುದುರೆ ಬ್ರಹ್ಮ. ಹ್ಮ್
ಇಲ್ಲಿ. ಇವರು ಇಲ್ಲಿ ಚಿತ್ರದಲ್ಲಿ ಮೂರು ತಲೆ ಕೊಟ್ಬಿಟ್ಟಾರೆ.
ಹ್ಮ್
ಆ ಬ್ರಹ್ಮ ಅಲ್ಲ, ಮಾಮೂಲು ಯಕ್ಷ ಯಕ್ಷಿಣಿ ಇವ್ರು ಇಲ್ವಂಗೆ.
ಹ್ಮ್
ಇವರಲ್ಲಿ ನಮಗೆ ಈ ಥರ ಇರಲ್ಲ, ಅವರೇ ಬೇರೆ ರೀತಿ ಇರ್ತಾರೆ. ಯಕ್ಷ ಯಕ್ಷಿ ಈ ಥರ ಇರ್ತಾರೆ, ಎರಡೆರಡು ಮುಖ ಇರುತ್ತೆ.
ಹ್ಮ್.
ಇವರು ಚಿತ್ರದಲ್ಲಿ ಆ ಥರ ತಿದ್ದಾರೆ ಅಷ್ಟೆ, ಗೊತ್ತಿರಲ್ಲ ಅವ್ರಿಗೆ, ಆ ಥರ ತಿದ್ದಿಸ್ಬಿಟ್ರೆ.
ಹ್ಮ್ ಹ್ಮ್
ಅಲ್ಲಿ ಶ್ರವಣಬೆಳಗೊಳದಲ್ಲಿ ಆ ಥರ ಇದೆ ನೋಡಿ ಇಲ್ಲಿ.
ಇದೆಯಲ್ಲ ಈ ಕಡೆಗೂ ಈಗ ಅಲ್ಲಿ ಸರ್ವಣ ಯಕ್ಷರು ಅಲ್ಲಿ ಧರ್ಮಚಕ್ರ ಒತ್ಕೊಂಡಿದ್ದಾರೆ, ಇಲ್ಲಿ ಇಲ್ಲ.
ಹ್ಮ್ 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 ಹ್ಮ್
ಹಂಗೆ ಆ ಥರ ಯಕ್ಷ ಯಕ್ಷಿಣಿ.
ಹ್ಮ್
ಇವರು ಪುಷ್ಪಾಂಗಿನಿನೇ ಬ್ರಾಹ್ಮಣ ವಂಶದವಳು ಅವಳು.
ಹ್ಮ್
ಆತ ಗಂಡ ಸೋಮಶರ್ಮ, ಅವಳು ಅಗ್ನಿರಾದೇವಿ ಆಗಿದ್ಲು ಈ ತಾಯಿ.
ಹ್ಮ್ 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 ಹ್ಮ್.
ಈ ಮಕ್ಕಳಿದೆ, ಮಕ್ಕಳ ತಾಯಿ ಅಂತಾನೆ ಇದು ಮಾಡೋದು.
ಮಕ್ಕಳು.
ಅಗ್ನಿರಾದೇವಿ ಸೋಮಶರ್ಮನ ಹೆಂಡತಿಯಾಗಿ ಈಕೆ ಆ ಅಗ್ನಿರಾದೇವಿ ಏನ್ ಮಾಡಿದ್ರು, ಆಹಾರ ಕೊಡ್ತಾ ಇದ್ರು ಮುನಿಗಳಿಗೆ.
ಹ್ಮ್ ಹ್ಮ್
ವರದತ್ತ ಮುನಿಗಳು ಅಂತ ಗಿರಿನಾರಲ್ಲಿ ತಪಸ್ ಮಾಡ್ಕೊಂಡಿದ್ದಾಗ ಅವರು ಅಲ್ಲಿ ಆಹಾರ ಕೊಡಕ್ ಹೋಗ್ತಾ ಇದ್ರು.
ಹ್ಮ್
ಈ ಒಬ್ರು ಭಾಸ್ಕರ ಅಂತ ವಿದ್ವಾಂಸರು ಅವ್ರ ಮನೆಗೆ ಶ್ರಾದ್ದ ಪೂಜೆಗೆ ಬಂದಿದ್ರು.
ಹ್ಮ್ ಹ್ಮ್
ಬರೋ ಟೈಮಲ್ಲಿ ಆಹಾರ ತೀರ್ಸ್ಕೊಂಡು ಬರ್ತಾ ಇದ್ರು.
ಹ್ಮ್
ಅವ್ರಿಗೇನು ಹಾಲು ಸ್ವಲ್ಪ ಕಬ್ಬಿನ ರಸ ಇಷ್ಟೇ ತಗೊಳ್ತಿದ್ರು, ಬಿಸಿ ನೀರು, ಏನಿಲ್ಲ, ಆ ಬೇರೆ ಏನು ತಗೊಂಡಾದ್ರು ತಗೊಂಡು ಒಳಗಡೆ ಬರ್ತಾ ಇದ್ರು.
ಹ್ಮ್ ಹ್ಮ್
ಆ ಗಂಡನಿಗೆ ತಲೆಗೆಡಿಸ್ಬಿಟ್ರು.
ಹ್ಮ್
ಈ ಥರ ಒಬ್ಬ ನಿರ್ವಾಣ ಮುನಿಗಳು ನಿಮ್ಮ ಮನೆಯಿಂದ ಬರ್ತಾ ಇದ್ರಲ್ಲ ಹಾಗೆ ಅಂತ.
ಹ್ಮ್
ಆಗ ಇಲ್ಲ, ಅವರು ಆಹಾರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಬ್ರಾಹ್ಮಣರಾದ್ರೂ ಸಂಪ್ರದಾಯ ಆದ್ರೂ ಜೈನ ಧರ್ಮದ ಮುನಿಗಳಿಗೆ ಆಹಾರ, ತೀರ್ಥಂಕರಿಗೆ ಸೇವೆ, ಪೂಜೆ ವಿಧಾನ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ರು.
ಹ್ಮ್ ಹ್ಮ್
ಆಗ ಅವರು ಮತ್ತೆ ಗಂಡ ಹೆಂಡತಿ ಜಗಳ ಆದಾಗ ಈ ಅಗ್ನಿದೇವಿ ಮುನಿಗಳ ಹತ್ರ ದೀಕ್ಷೆ ತಗೊಳಕ್ಕೇನೋ ಸಂಧ್ಯಾಕಾಲ ತಗೊಳಕ್ಕೆ ಮಕ್ಕಳ ಜೊತೆ ಹೋಗ್ತಾ ಇದ್ರು, ದಾರಿಲೇ ಸತ್ತು ಮಲಗಿದ್ರು.
ಹ್ಮ್. ಓ.
ಆಗ ಅವಳ ರೂಪದಲ್ಲಿ ಈ ತಾಯಿ ಹೋಗಿ ಆ ಮಕ್ಕಳಿಗೆ ಒಂದು ಹಣ್ಣನ್ನ, ಮಾವಿನ ಹಣ್ಣನ್ನ ಹಸುವಿನ ಅಳಿತಾ ಇದ್ರು. ತನ್ನ ತಾಯಿ ಸತ್ತೋದಕ್ಕೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಗ ಈ ತಾಯಿ ಕುಷ್ಮಾಂಡಿನಿ ಒಂದು ಮಾವಿನ ಅವಳ ರೂಪದಲ್ಲೇ ಹೋಗಿ ತಾಯಿ ರೂಪದಲ್ಲಿ ಬಂದು ಕಾಣಿಸ್ಕೊಂಡು ಒಂದು ಹಣ್ಣನ್ನ ಕೊಟ್ಲು.
ಹ್ಮ್ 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 ಹ್ಮ್
ಆಗ ತಿನ್ಕೊಂಡು ಅಮ್ಮನ ಥರ ಇದ್ದಾರಲ್ಲ, ಅಲ್ಲಿ ಅಮ್ಮ ನೋಡ ಮಲಗಿದಾಳ, ಇಲ್ಲ ಅಮ್ಮ ಐತಲ್ಲ, ಇದು ನಾನು ಅಮ್ಮ ಅಲ್ಲ, ಆ ಅಮ್ಮನ ಥರನೇ ಇರೋ ನಿಮ್ಗೆ ಹಣ್ಣು ಕೊಡೋಕೆ ಬಂದಿರೋದು, ಅದು ಸತ್ತೋಗಿ ನಿಮ್ಮ ಅಪ್ಪನಿಗೆ ಹೇಳು.
ಹ್ಮ್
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 ಆಗ ಅವೆಲ್ಲ ಬಂದು ಆಗ ಶ್ರಾದ್ದ ಮಾಡಿ ತರಕಾರಿ ಮಾಡಿ ಆಗ ಅವಳ ಆತ್ಮ ಆ ತಾಯಿಗೆ ಈ ಕುಷ್ಮಾಂಡಿನಿಗೆ ಹೋಗಿ ಸೇರ್ಕೊಂಡು ಮಕ್ಕಳ ತಾಯಿ ಆಗಿರೋದು.
ಹ್ಮ್. ಹಾಂ ಹಾಂ ಹಾಂ.
ಹ್ಮ್.
ಮಕ್ಕಳು ತಾಯಿ. ಹಾಂ.
ಇವರು ಮಕ್ಕಳು ತಾಯಿ ಕುಷ್ಮಾಂಡಿನಿ ದೇವಿ ಅಂದ್ರೆ.
ಕುಷ್ಮಾಂಡಿನಿ ಅವಳು ಬ್ರಾಹ್ಮಣರವಳೆ,
ಹ್ಮ್ ಹ್ಮ್
ಹ್ಮ್
ಅವಳು ಬ್ರಾಹ್ಮಣ ವಂಶ ವೈದಿಕ ಪರಂಪರೆ ಅವಳು.
ಹ್ಮ್
ಹ್ಮ್.
ಜೈನ ಧರ್ಮದ ಆಚರಣೆ ಮಾಡ್ತಾ ಇದ್ರು ಅಷ್ಟೇ.
ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಆ ಅಗ್ನಿದೇವಿ ಇದ್ದಾಗ ಕುಷ್ಮಾಂಡಿನಿ ಆದ್ಮೇಲೆ ದಿಗಂಬರ ಪಂಥಕ್ಕೆ ಅವಸರವಾಣ ಯಕ್ಷನ್ ಮದುವೆ ಆಗ್ತದೆ.
ಹ್ಮ್.
ಅವ್ರು ತೀರೋದ್ಮೇಲೆ ಅವಳ ಆತ್ಮ ಕುಷ್ಮಾಂಡಿಗೆ ಹೋಗಿ ಕುಷ್ಮಾಂಡಿಯಿಂದ ಸರ್ವಾಣ ಯಕ್ಷನಿಗೆ ಮದುವೆ ಆಗಿ ಆಮೇಲೆ ಇವ್ರಿಗೆ ತೀರ್ಥಂಕರಿಗೆ ರಕ್ಷಣೆ ಮಾಡಿ ಅವ್ರಿಗೆ ಯಕ್ಷ ಯಕ್ಷಿ ಸ್ಥಾನ ಸಿಕ್ಕಿದೆ.
ದೇವಿಗೆ ಸರಿ.
ಶಂಕರ ಇಲ್ಲೇ ಇದೆಯಲ್ಲ ನಮಗೆ, ನಿಮ್ಮ ತಿರುಪತಿನೂ ಶಂಕ ಇದೆ. ಈ ಥರ ಕಲ್ಲಿಲ್ಲ ಅದು, ಅದು ಇದಕ್ಕಿಂತ ದೊಡ್ಡದು.
ಹ್ಮ್ ಹ್ಮ್. ಹೌದು.
ಅದು ಏಳು ಬೆಟ್ಟ, ಆ ಪದ್ಮಾವತಿ ಅಂತ ದೇವಿ ಇದೆಯಲ್ಲ, ಎಡ ಏನದಲ್ಲ, ಇದನ್ನ ಜೈನ ತೀರ್ಥ ಯಕ್ಷಿಣಿ ಅಲ್ಲಿ ಆ ತೀರ್ಥಂಕರ ಕಾಶಿ ವಿಶ್ವನಾಥ ಅಂತ ಹದಿನಲ್ಲಿ ಇದು ಪಾರ್ಶ್ವನಾಥ ವಾರಣಾಸಿಲೇ ಜನ್ಮ, ಮೋಕ್ಷ ಆಗಿದ್ದು ಸಮ್ಯಕ್ ಶಿಖರ್ಜಿ ಅದು ಜನ್ಮಸ್ಥಳ ವಾರಣಾಸಿ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್. ಹೌದು. ಹಾಂ. ಹ್ಮ್ ಹ್ಮ್. ವಾರಣಾಸಿ ಅವ್ರದ್ದು.
ವಿಶ್ವನಾಥನ ಮೇಲೆ ಅವ್ರು ಶಿವಲಿಂಗ ಮಾಡ್ಕೊಂಡ್ರು, ಮುಚ್ಚಿಬಿಟ್ಟು ಪೂರ್ತಿ ಎಲ್ಲ ಮುಚ್ಚಿಬಿಟ್ಟು ತಲೆ ಮಾತ್ರ ಬಿಟ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್.
ಪದ್ಮಾಸನದಲ್ಲಿ ಇರೋದು ತೀರ್ಥಂಕರು.
ಹೌದು.
ಇವೆಲ್ಲ ತೆಗೆದಾಕ್ಬಿಟ್ಟು ಈ ತಲೆ ಮಾತ್ರ ಬಿಟ್ಟು ಮಿಕ್ಕಿದೆಲ್ಲ ಮುಚ್ಚಿಬಿಟ್ರು.
ಹ್ಮ್. ಸರಿ ಸರಿ.
ಲಿಂಗ ಅದೇ ಪಾತಾಳಲಿಂಗ ಅಂತ ಶಕ್ತಿ ಅದೇ ಅಲ್ಲಿ ಅದೇ ತಪ್ಪ ಪ್ರತಿಜ್ಞೆ ಮಾಡ್ತಾರಲ್ಲ, ಪೂಜೆ ಎಲ್ಲ ಮಾಡ್ಕೊಂಡಾಗ ಅವ್ರ ತಲೆ ಮಾತ್ರ, ಮೂಗಿ ಇವೇನು ಕಾಣಲ್ಲ.
ಪಾತಾಳ ಲಿಂಗೇಶ್ವರ. ಹಾಂ, ಹೌದು ಹೌದು ಹೌದು. ಹ್ಮ್ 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 ಹ್ಮ್
ತಲೆ ಇದೆ ಅಂತ ಕಾಣುತ್ತೆ ಅಷ್ಟೇನೆ.
ಅಷ್ಟೇ. ತೀರ್ಥಂಕ ಮುಚ್ಚಿಬಿಟ್ಟಿದಾರೆಲ್ಲ.
ಹ್ಮ್
ಹ್ಮ್.
ಅದು ಅಂಡರ್ ಗ್ರೌಂಡಲ್ಲಿ ಇರೋದು ದೇವರು ತೀರ್ಥಂಕರು.
ಹ್ಮ್.
ಎಲ್ಲ ಇಲ್ಲೂ ಅಷ್ಟೇ, ಧರ್ಮ ದೇವನೂರಲ್ಲೇ ನಮ್ಮ ಜೈನರ ಅರಮನೆ ಆ ಶಾಸನ ಎಲ್ಲ ಇದೆ, ತೊಳಸವ್ರೆ ಎಲ್ಲ ಮುಚ್ಚಿಬಿಟ್ಟರೆ.
ಅರಮನೆ. ಹ್ಮ್ ಹ್ಮ್.
ಮತ್ತೆ ಶಾಸನ ನೋಡಿ ಎಲ್ಲ ಅಕ್ಷರ ಇದೆ ಜೈನರದು.
ದೇವನೂರಲ್ಲಿ. ಹ್ಮ್.
ಮೇಘನಂದಿ ಮಹಾರಾಜ ಇದು 900 ವರ್ಷ.
ಇದು ಎಷ್ಟು ವರ್ಷದ ಹಳೆ ದೇವಸ್ಥಾನ ಗುರುಗಳೇ? 900 ವರ್ಷ. ಹ್ಮ್.
ಚಾಮುಂಡರಾಯ ಕಾಲಕ್ಕೆ ಈಚೆಗೊಬ್ಬರು ಮೇಘನಂದಿ ಮಹಾರಾಜರು ಆಳ್ತಾ ಇದ್ರು.
ಮೈಸೂರು ಮಹಾರಾಜರು.
ಅವನ ಆದ್ಮೇಲೆ ಚಾಮುಂಡರಾಯ ಆದ್ಮೇಲೆ ಆಮೇಲೆ ಶ್ರೀರಂಗಪಟ್ಟಣದಲ್ಲಿ ಇವ್ರ ಕಾಲದ್ದವರು ಯಾವ್ದೋ ಈ ರಾಜಗೋಪುರ ಕಟ್ಟಿದ್ರಲ್ಲ ಜಯಚಾಮರಾಜ ಒಡೆಯರು ಹಿಂದೆ ಮೊದಲನೇ ರಾಜರು ಚಾಮುಂಡಿ ಬೆಟ್ಟದ, ಅವಾಗಿಂದ ಹಿಂದೂಗಳಾಗಾಯ್ತು.
ಹ್ಮ್ ಹ್ಮ್. ಚಾಮುಂಡರಾಯ. ಹಾಂ ಹಾಂ. ಹ್ಮ್ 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 ಹ್ಮ್. ಹಾಂ.
ಅದಕ್ಕಿಂತ ಮುಂಚೆ ಎಲ್ಲ ಜೈನ ಆಚರಣೆ ಯಕ್ಷಿಣಿಯವರು.
ಹ್ಮ್
ಈಗ ರಾಜಗೋಪುರ ರಾಜರು ಮೈಸೂರು ಅರಮನೆ ಕಟ್ಟಿದ ಮೇಲೆ ಇದನ್ನ ಫೋಟೋ ತಗೊಳ್ಳಿ ಗೊತ್ತಾಗುತ್ತೆ ನಿಮ್ಗೆ.
ಹ್ಮ್
ಅದೇ ಇದು ಚಿತ್ರಗಳು ಕೆಲವು ಚೆನ್ನಾಗಿಲ್ಲ, ಕೆಲವು ಮೂರು ತಲೆ ಕೊಟ್ಬಿಡ್ತಾರೆ.
ಹ್ಮ್
ಶಿವನಿಗೂ ನೋಡಿ ಈ ಥರ ಎಡೆ ಎಲ್ಲ ಕೊಟ್ಟರೆ, ಎಡೆ ಇರಲ್ಲ, ಈ ಥರ ಇರುತ್ತೆ ಯಕ್ಷ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಶಿವ ಆ ಥರನೇ ಇರೋದು ನಮ್ಮ ಜೈನರಲ್ಲಿ ಹಂಗೆ.
ಹ್ಮ್ ಹ್ಮ್
ನಾಲ್ಕು ಕೈಯಲ್ಲಿ ಅವ್ರ ಅವತಾರ ದಿವ್ಯ, ಅವ್ರ ದಿವ್ಯ ಶಕ್ತಿಯಿಂದ ನಾಲ್ಕು ಕೈ ಮಾಡ್ಕೊಂಡು ಶಿಕ್ಷೆ ಕೊಡೋದು ಅಷ್ಟೇ.
ಹ್ಮ್. ಸರಿ ಸರಿ.
ಅಲ್ಲಿ ಅರ್ಚಕರು ತುಂಬ ಚೆನ್ನಾಗಿ ಮಾತಾಡಿದ್ರು. ಪ್ರತಿಯೊಂದು ದೇವರ ಬಗ್ಗೆ ತುಂಬ ಡೀಟೇಲ್ ಆಗಿ ಹೇಳ್ಕೊಟ್ರು. ನಮಗೂ ಕೂಡ ಗೊತ್ತೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ಹೋಗಿರೋದ್ರಿಂದ ಯಕ್ಷಿಣಿ ದೇವತೆಗಳು ಯಾವ ಥರ ಅವತಾರವನ್ನು ತಾಳಿದ್ರು, ಯಾವ ಥರ ಅವರು ದೇವರ ರೂಪವನ್ನು, ದೇವರ ಪ್ರತೀಕ ಆದರು ಅಂತ ಎಲ್ಲ ಹೇಳ್ಕೊಟ್ರು ಚೆನ್ನಾಗಿ. ಅದಾದಮೇಲೆ ನಾನು ಇಲ್ಲಿ ಏನಾದ್ರು ಪೂಜೆ ಎಲ್ಲ ಗ್ರ್ಯಾಂಡಾಗಿ ಯಾವ ದಿನ ಆಗ್ಬೋದು ಅಂತ ಕೇಳಿದೆ. ಸೊ ಅದಕ್ಕೆ ಇಲ್ಲಿ ಆ ಥರ ಪೂಜೆ ಎಲ್ಲ ಡೈಲಿ ಪೂಜೆ ಮಾಡ್ತೀವಿ, ಅಂದರೆ ಹಿಂದೂಗಳ ಸಂಪ್ರದಾಯದಲ್ಲಿ ಯಾವ ಥರ ಪೂಜೆ ಮಾಡ್ತಾರೆ, ಅಭಿಷೇಕ ಎಲ್ಲ ಮಾಡಿ ಆ ಥರ ಏನು ಪೂಜೆ ಮಾಡಲ್ಲ ಅಂತ ಹೇಳಿದ್ರು ಅವರು. ಹಾಗೆ ಪ್ರತಿನಿತ್ಯ ಪೂಜೆ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ನನಗೆ ಇಲ್ಲೂ ಕೂಡ ಎಲ್ಲ ದೇವರುಗಳನ್ನ ಹೇಳಿದ್ರು ಅವರು. ಅಮ್ಮನವ್ರ ದೇವರು, ಪಾರ್ವತಿ, ಶಿವ ಅಂತ ಎಲ್ಲ ಕೂಡ ಹೇಳಿದ್ರು. ಯಕ್ಷಿಣಿಯರು ಅನ್ನೋ ಥರದ್ರಲ್ಲಿ ಹೇಳಿದ್ದು ಅವರು. ಏನೋ ಒಂಥರ ಹೊಸದಾಗಿ ಅನಿಸ್ತು ನನಗೆ.
ಚೆನ್ನಾಗಿತ್ತು ಅಂತ ಅನ್ನಿಸ್ತು. ದೇವರುಗಳೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀವಲ್ವ, ಹಾಗಾಗಿ. ಆಗಲೇ ಹೇಳ್ದಂಗೆ ಕಲ್ಲಿನ ಶಿಲೆನ ಒಂದು ಕಂಪ್ಲೀಟಾಗಿ ಡೀಟೇಲ್ ಆಗಿ ಒಂದು ವಿಡಿಯೋನ ಮಾಡ್ಕೊಂಡಿದ್ದೀನಿ. ಅಲ್ಲಿ ವಿಗ್ರಹಗಳಾಗಿರ್ಬೋದು, ಅಕ್ಷರಗಳಾಗಿರ್ಬೋದು, ಇನ್ನು ಅಷ್ಟು ವರ್ಷ ಆಗಿದ್ರು ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಓದ್ಲೂಬೋದು ಅನಿಸುತ್ತೆ, ಓದ್ಬೋದು. ಬೇಕಾದ್ರೆ ನೋಡಿ ಅಕ್ಷರಗಳನ್ನ ನಾನು ವಿಡಿಯೋ ಮಾಡಿದ್ದೀನಿ. ಅಷ್ಟು ನೀಟಾಗಿ ತುಂಬ ಆಗಿನ ಕಾಲದಲ್ಲಿ ಕೆತ್ತನೆ ಅಂತ ಅಂದರೆ ನನಗೆ ತುಂಬ ಖುಷಿ ಆಯಿತು. 900 ವರ್ಷ ಅಂತ ಅಂದರೆ ಏನು ಕಡಿಮೆ ಆಯಿತಾ, ಅಷ್ಟು ವರ್ಷದ ಹಳೆಯದು ಅಂತ ಅಂದರೆ ಖುಷಿ ಆಯಿತು ನನಗೆ ನೋಡಿ. ಈ ಕೆತ್ತನೆಗಳನ್ನ ನೋಡಿ ತುಂಬಾ ಖುಷಿ ಆಯಿತು. ಡೀಟೇಲಿಂಗು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸಮಯ ಇದ್ದರೆ ನೀವು ಕೂಡ ಓದಿ ಅಂತ ಹೇಳ್ತಾ. ಯಾರಾದರೂ ಈ ಥರ ದೇವಸ್ಥಾನ ಏನಾದ್ರು ಹುಡುಕ್ತಾ ಇದ್ದರೆ ಇಲ್ಲಿ ಬರ್ಬೋದು. Nanjangud ತಾಲೂಕು ಹೆಜ್ಗೆ ಗ್ರಾಮದಲ್ಲಿ ಇರೋ ಅಂಥದ್ದು ಈ ದೇವಸ್ಥಾನ. ನೀವೇನಾದರೂ ಒಂದ್ಸಲ ವಿಸಿಟ್ ಮಾಡಿದರೆ ಬಂದಿದ್ದೆ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆನೂ ಕೂಡ ಕಮೆಂಟ್ ಮಾಡಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಪೂಜೆ ಆಗಿರ್ಬೋದು, ಟೆಂಪಲ್ ಆಗಿರ್ಬೋದು, ಏನು ಅನ್ನಿಸ್ತು ನಿಮಗೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನು ಯಾವ ಥರ ವಿಡಿಯೋಸ್ ಬೇಕು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ತೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ. ಸೊ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.